ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಶಿಷ್ಟವಾದಂಥ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನೀವು ಕೂಡ ಈ ವಿಡಿಯೋವನ್ನು ನೋಡಿದರೆ ತುಂಬ ಆಶ್ಚರ್ಯವನ್ನು ಪಡ್ತೀರಾ. ಅಷ್ಟೇ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಂದಿದ್ದೇನೆ ಇದರಲ್ಲಿ. ಹೌದು ಸ್ನೇಹಿತರೆ, ರೋಮಾಂಚನಕಾರಿಯಾಗಿರತಕ್ಕ ಒಂದು ಸುಕ್ಷೇತ್ರದ ದರ್ಶನವನ್ನು ಮಾಡಲು ನಿಮ್ಮನ್ನು ಈ ವಿಡಿಯೋದ ಮೂಲಕ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಹಚ್ಚ ಹಸಿರಾದ ಪರಿಸರದಲ್ಲಿ ನಿಶಬ್ದತೆಯಿಂದ ಕೂಡಿದ ವಾತಾವರಣ, ನಿಶಬ್ದತೆಯಿಂದ ಕೂಡಿದ ತಪೋವನವೂ ಕೂಡ ಹೌದು. ಇಷ್ಟು ವಿಶೇಷತೆಯಿಂದ ಕೂಡಿದ ಆ ಸುಕ್ಷೇತ್ರವಾದರೂ ಯಾವುದು? ಆ ಕ್ಷೇತ್ರವೆಂದರೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅವರಖೋಡ ಎಂಬ ಗ್ರಾಮ. ಈ ಮಾರುತಿ ದೇವರಿಗೆ ಶಬ್ದ ಎಂದರೆ ಬಿಲ್ಕುಲ್ ಆಗೋದಿಲ್ಲ. ಯಾಕೆ ಅಂದರೆ ಈ ಉದ್ಭವ ಮೂರ್ತಿಯು ಧ್ಯಾನದ ಭಂಗಿಯಲ್ಲಿ ಇದೆ. ಈ ಮಾರುತಿಯ ಧ್ಯಾನಕ್ಕೆ ಭಂಗ ತಂದರೆ ಸುಮ್ಮನೆ ಬಿಡುವುದಿಲ್ಲ. ಈ ಊರಿನ ಒಂದು ವಿಶೇಷವಾಗಿರ್ತಕ್ಕಂಥ ವಿಶೇಷತೆ ಏನೆಂದರೆ ಈ ಗ್ರಾಮದಲ್ಲಿ ಬಡಿಗ ಕಟ್ಟಿಗೆಯನ್ನು ಕೆತ್ತುವಂಗಿಲ್ಲ, ಕಂಬಾರ ಕಬ್ಬಿಣವನ್ನ ಹೊಡೆಯಂಗಿಲ್ಲ, ಆಮೇಲೆ ಕುಂಬಾರ ಗಡಿಗೆಯನ್ನ ಮಾಡುವಂಗಿಲ್ಲ, ಕ್ಷೌರಿಕ ಕಟಿಂಗ್ ಮಾಡುವಂಗಿಲ್ಲ, ಗಿರಣಿ ಬೀಸುವಂಗಿಲ್ಲ. ಈ ರೀತಿಯಾದಂಥ ಅನೇಕ ಶಬ್ದಗಳನ್ನು ಮಾಡುವಂಥ ಧ್ವನಿವರ್ಧಕಗಳಾಗಲಿ, ಮೈಕ್ಗಳಾಗಲಿ ಮತ್ತು ದೇವಸ್ಥಾನದ ಮುಂದೆ ವಾಹನಗಳು ಚಲಿಸುವಾಗ ಹಾರ್ನ್ಗಳನ್ನು ಬಾರಿಸುವಂಗಿಲ್ಲ. ಈ ರೀತಿಯಾದಂಥ ಶಬ್ದಗಳು ಮಾರುತಿಗೆ, ಈ ತರನಾದ ಸೌಂಡ್ ಶಬ್ದಗಳು ಮಾರುತಿ ದೇವರಿಗೆ ತೀಯ ಧ್ಯಾನಕ್ಕೆ ಭಂಗ ತರುತ್ತವೆ ಎಂದು ಅಲ್ಲಿಯ ನಿಯಮಗಳು. ಈ ರೀತಿಯಾದಂಥ ಯಾವುದೇ ರೀತಿಯ ಸೌಂಡ್ಗಳನ್ನು ಆ ಗ್ರಾಮದಲ್ಲಿ ಮಾಡುವುದಿಲ್ಲ. ಅಲ್ಲಿ ಎಲ್ಲ ಥರದ ಜನಾಂಗಗಳು ಇವೆ. ಆದರೆ ಈ ಕುಲಕಸಬು ಮಾಡುವಂಥ ಜನರು ಆ ಗ್ರಾಮದಲ್ಲಿ ಯಾವುದೇ ರೀತಿಯಾದಂಥ ಕುಲಕಸಬುಗಳನ್ನು ಮಾಡುವಂಗಿಲ್ಲ. ಅವರು ಏನು ಮಾಡ್ತಾರೆ, ಪಕ್ಕದ ಊರಿಗೆ ಹೋಗಿ ಅಲ್ಲಿ ಕುಲಕಸಬುಗಳನ್ನು ಮಾಡ್ಕೊಂಡು ಬರ್ತಾರೆ. ತಮಗೆ ಬೇಕಾದಂಥ ಹಿಟ್ಟನ್ನು ಬೀಸ್ಕೊಂಡು ಬರ್ಬೇಕಾದ್ರೆ, ಗಿರಣಿಗೆ ಹೋಗಬೇಕಾದ್ರೆ ಪಕ್ಕದ ಊರಿಗೆ ಹೋಗಿ ಅಲ್ಲಿ ಅನ್ನ ಗಿರಣಿಗೆ ಬೀಸ್ಕೊಂಡು ಬರ್ತಾರೆ. ಮತ್ತೆ ಕಟಿಂಗ್ ಆದ್ರೆ ಕ್ಷೌರಿಕರ ಹತ್ರ ಹೋಗ್ಬೇಕಾದ್ರೆ ಬೇರೆ ಊರಿಗೆ ಹೋಗಿ ಮಾಡಿಸ್ಕೊಂಡು ಬರ್ತಾರೆ. ಈ ರೀತಿಯಾದಂಥ ಅಲ್ಲಿಯ ನಿಯಮಗಳು, ಅಲ್ಲಿ ಹಾಕಿರುವ ಮಾರುತಿಯ ನಿಯಮಗಳು ಇವೆಲ್ಲ. ಈ ರೀತಿಯಾದಂಥ ವಿಶೇಷತೆಯನ್ನು ಕೂಡಿದೆ ಆ ಗ್ರಾಮ. ಈ ಮಾರುತಿಯ ನಿಯಮವನ್ನು ಮೀರಿ ಕೂಡ ಯಾರೂ ಅಲ್ಲಿ ಯಾವುದೇ ರೀತಿಯಾದಂಥ ಗಲಾಟೆ ಆಗಲಿ, ಸೌಂಡ್ ವರ್ಧಕಗಳನ್ನಾಗಲಿ, ವಾಹನಗಳ ಸೌಂಡ್ ಆಗಲಿ ಮತ್ತು ಹಾರ್ನ್ಗಳನ್ನು ಗುಡಿಯ ದೇವಸ್ಥಾನದ ಮುಂದೆ ಹಾರ್ನ್ಗಳನ್ನು ಹೊಡೆಯೋದಾಗಲಿ ಮಾಡೋದಿಲ್ಲ. ಅಲ್ಲಿಯ ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ನಿಯಮಕ್ಕೆ ಅನುಗುಣವಾಗಿ ಅಲ್ಲಿ ಪರಿಸರಕ್ಕೆ ಹೊಂದ್ಕೊಂಡಿದ್ದಾರೆ ಅವರು. ನಾವು ಕೂಡ ನಮ್ಮ ಸ್ನೇಹಿತರೊಂದಿಗೆ ಇಂಥ ವಿಶಿಷ್ಟವಾಗಿರ್ತಕ್ಕಂಥ ಗ ಮಾರುತಿಯನ್ನು ನಾವು ನೋಡಬೇಕೆಂಬ ಹಂಬಲದಿಂದ ನಮ್ಮ ಗೆಳೆಯರ ಬಳಗದೊಂದಿಗೆ ನಾವು ಕೂಡ ಆ ಕ್ಷೇತ್ರದ ದರ್ಶನಕ್ಕೆ ಹೋದಿವಿ. ಆ ಕ್ಷೇತ್ರದ ದರ್ಶನವನ್ನು ನಾವು ಪಡೆದುಕೊಂಡ್ವಿ. ಪಡೆದುಕೊಂಡು ಅಲ್ಲಿರ್ತಕ್ಕಂಥ ವಿಶೇಷತೆಗಳೇನು, ಅಲ್ಲಿಯ ನಿಯಮ.
ಎಲ್ಲ ನಿಯಮಗಳೇನು ಎಲ್ಲವನ್ನು ನಾವು ತಿಳಿದುಕೊಂಡ್ವಿ. ಅಷ್ಟೇ ಅಲ್ಲದೆ ಖುದ್ದಾಗಿ ಅಲ್ಲಿಯ ಮಾರುತಿ ದೇವರ ಅರ್ಚಕರೊಂದಿಗೆ ನಾವು ಮಾತನಾಡಿ ಅವರು ಮಾರುತಿಯ ಬಗ್ಗೆ, ಮಾರುತಿಯ ಪವಾಡಗಳ ಬಗ್ಗೆ, ಅಲ್ಲಿಯ ನಿಯಮಗಳ ಬಗ್ಗೆ ಸವಿಸ್ತಾರವಾಗಿ ವಿವರಣೆಯನ್ನು ಕೊಟ್ಟರು ನಮಗೂ ಕೂಡ. ಅದನ್ನ ನಿಮ್ಮ ಮುಂದೆ ಈಗ ಪ್ರಸ್ತುತಪಡಿಸ್ತಿದ್ದೀನಿ. ಅರ್ಚಕರು ಯಾವ ರೀತಿಯಾದಂತಹ ನಿಯಮಗಳನ್ನ ಮತ್ತು ಪವಾಡಗಳನ್ನ ಹೇಳಿದ್ರಂತ ಈಗ ನೋಡೋಣ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದರ ಮುಖಾಂತರವಾಗಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ಈಸಿಯಾಗಿ ನೋಡ್ಬೋದು.
ನಮೋ ನಮಃ. ಮನೋಜಂ ಮಾರುತವೇಗಂ ಜಿತೇಂದ್ರಂ ಬುದ್ಧಿಮತಾಂ ವರಿಷ್ಠಂ ವಾನರಯೂಥಂ ಶ್ರೀರಾಮದೂತಂ ಶಿರಸಾ ಸ್ಮರಾಮಿ. ಶ್ರೀ anjinaya ಮಹಿಮೆ ಇದು ಅಥಣಿ ತಾಲೂಕು ಅವರಖೋಡ ಎಂಬ ಕ್ಷೇತ್ರ. ಇದು ಸ್ವಯಂಭುವಾದಂತಹ ಮಾರುತಿ ದೇವರು. ಇದರಲ್ಲಿ ಭಕ್ತಾದಿಗಳು ಜನಸಂದಣಿಯಲ್ಲಿ ಶನಿವಾರಕ್ಕೊಮ್ಮೆ ಬಂದು ತನ್ನ ಬೇಡಿಕೆಗಳನ್ನ ಬೇಡಿಕೊಳ್ಳುತ್ತಾರೆ. ಅನಂತ ಪುಣ್ಯ ಫಲಗಳನ್ನ ಕೊಡುವಂತ ವಾಯುಪುತ್ರನಾದ ಇವನು ಇಲ್ಲಿ ತಪಸ್ಸಿಗೆ ಕುಳಿತಿರುತ್ತಾನೆ. ಭಗವಂತನು ಸ್ವಯಂಭೂ ಇದ್ದರಿಂದ ಇಲ್ಲಿ ಕೆತ್ತನೆ ಆಗಲಾರದಂತಹ ಮೂರ್ತಿ ದಕ್ಷಿಣ ಮುಖವಾಗಿ ಕುಳಿತಿರುತ್ತಾನೆ. ಇಲ್ಲಿ ಬಸ್ಸಿನ ಸೌಕರ್ಯವಿರುವುದಿಲ್ಲ ಮತ್ತು ನದಿಯ ದಡವ ಸುತ್ತ ಪೂರ್ವ ದಕ್ಷಿಣದಿಂದ ದಕ್ಷಿಣ ದಿಕ್ಕಿಗೆ ನದಿ ತೀರ ಆಗಿರುತ್ತದೆ. ಇಲ್ಲಿ ಕಂಬಾರು, ಕುಂಬಾರು, ನೌಕರಿಗಾರು, ಭಜಂತ್ರಿಗಳು ಮತ್ತು ಇಂಥ ಯಾವ ಕೈ ಕಸಬದಾರು ಈ ವಾಸಸ್ಥಳದಲ್ಲಿ ಇರುವುದಿಲ್ಲ, ಭಜಂತ್ರಿಗಳು ಇರುವುದಿಲ್ಲ. ಈ ವಾಸಸ್ಥಳದಲ್ಲಿ ಶಾಂತತಾ ಸ್ವಭಾವ ಇರುತ್ತದೆ. ಈ ಗುಡಿಯಲ್ಲಿ ಯಾರೂ ವಸತಿಯನ್ನು ಮಾಡುವುದಿಲ್ಲ. ಮತ್ತು ಇಲ್ಲಿ ಭಕ್ತಾದಿಗಳು ಬಂದರು ತಮ್ಮ ಬೇಡಿಕೆಗಳನ್ನು ಬೇಡಿಕೊಂಡರು ಅವು ಬೇಡಿಕೆಗಳೆಲ್ಲ ಈಡೇರುತ್ತವೆ. ಮತ್ತು ದೇವರ ಅನುಗ್ರಹದಿಂದ ಮಕ್ಕಳ ಭಾಗ್ಯಗಳನ್ನು ಕೊಟ್ಟಿರ್ತಾನೆ, ಮದುವೆಯನ್ನು ಮಾಡಿಸುತ್ತಾನೆ ಮತ್ತು ವಿದ್ಯಾಭ್ಯಾಸದ ನೌಕರಿಯನ್ನು ಮಾಡಿಸುತ್ತಾನೆ. ಏನು ಬೇಡಿರ್ತಾರ ವರಗಳನ್ನು ತಾನೇ ಸ್ವಯಂ ಪ್ರೇರಣೆಯಿಂದ ಭಕ್ತಿಯ ಸೇವೆಯನ್ನು ಮಾಡಿದರೆ ಅವರ ಭಕ್ತಾದಿಗಳು ಯಾವ ರೂಪದಲ್ಲಿ ಬೇಡಿಕೊಳ್ತಾರೋ ಅವರ ಮನುಷ್ಯನ ಇಚ್ಛೆಯಂತೆ ಅವರಿಗೆ ವರವನ್ನು ಕೊಟ್ಟಿರ್ತಾನೆ. ಭಗವಂತನ ಅನುಗ್ರಹದಿಂದ ಎಷ್ಟೋ ಉದಾಹರಣೆಗಳು ಇಲ್ಲಿ ಆಗಿರುತ್ತವೆ. ದೇವರ ಅನುಗ್ರಹದಿಂದ ಮನುಷ್ಯರ ಕೃಪೆ ಯಾವ ಇರುವುದಿಲ್ಲವೋ ಆಗ ಭಕ್ತಿಯಿಂದ ತಾವು ಬೇಡಿಕೊಂಡ ವರವನ್ನು ತಾವು ಕೊಡುವಂತ ಈ ಕಲಿಯುಗದಲ್ಲಿ ಅವತಾರ ಪುರುಷನಾಗಿ ನಮಗೆಲ್ಲ ಭಕ್ತಿಯ ಮಾರ್ಗವನ್ನು ಕೊಟ್ಟಿರುತ್ತಾನೆ. ಮತ್ತು ದೇವರ ಅನುಗ್ರಹದಿಂದ ನಮಗೆಲ್ಲರಿಗೂ ಆನಂದದಿಂದ ಸಂತೋಷದಿಂದ ವರವನ್ನು ಕೊಟ್ಟು ನಮ್ಮನ್ನೆಲ್ಲ ಕಾಪಾಡುವ ವರಪುರುಷನಾಗಿ ಈ ಭೂಮಿಯಲ್ಲಿ ಬಂದಂತ ಈ ವಾಯುಪುತ್ರನು ಈ ದಕ್ಷಿಣ ಮುಖವಾಗಿ ಕೂತಂತ ಈ anjinaya ಅವರಖೋಡ ಕ್ಷೇತ್ರ ಎಂಬ ಗ್ರಾಮವನ್ನು ಪ್ರಖ್ಯಾತವಾಗಿ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲೆಯ ಈ ಗ್ರಾಮವನ್ನು ಪ್ರಸಿದ್ಧಪಡಿಸಿ ಪಡಿಸುತ್ತಾನೆ. ಭಗವಂತನ ಅನುಗ್ರಹದಿಂದ ಎಲ್ಲ ಧನ ಧಾನ್ಯ ಸಂಪತ್ತೆಲ್ಲ ಕೊಟ್ಟು ಎಲ್ಲ ಭಕ್ತಾದಿಗಳನ್ನು ಕಾಪಾಡುತ್ತಾನೆಂದು ನಾವು ಭಗವಂತನಲ್ಲಿ ಬೇಡಿಕೊಂಡು ಅವರ ಕೃಪೆ ಪಾತ್ರರಾಗಬೇಕೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.
ಸ್ವಯಂಭೂ ಮಾರುತೇಶ್ವರ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿದುಕೊಂಡ್ರಿ ಅಂತ ಭಾವಿಸ್ತೀನಿ. ಇದು ಸುಮಾರು ಹದಿನೈದು ದಶಕಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಾಲಯವಾಗಿದ್ದು, ನೀವು ಕೂಡ ನಿಮ್ಮ ಕುಟುಂಬ ಸಮೇತ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಈ ಸುಕ್ಷೇತ್ರಕ್ಕೆ ಬಂದು ಆ ಮಾರುತಿಯ ದರ್ಶನ ಪಡೆದು ಪುನೀತರಾಗಬೇಕಂತ ಪುನೀತರಾಗಿ. ಈ ವಿಡಿಯೋದ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.